ನಾವಿವತ್ತು ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿಯಿಂದ ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದೇವೆ. ಎಲ್ಲ ಪತ್ರಿಕಾ ಮಿತ್ರರಿಗೂ ಕೂಡ ಸ್ವಾಗತ. ಬಹಳ ಮುಖ್ಯವಾಗಿ ಧರ್ಮಸ್ಥಳದ,
ಸರ್, ತಮ್ಮ ಪರಿಚಯ ಮಾಡ್ಕೊಳ್ಳಿ.
ನಾನು ವಸಂತ ಗಿಳಿಯಾರ್ ಅಂತ, ನಾನು ಈ ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿಯ ಸಂಚಾಲಕ ಇದ್ದೇನೆ. ಇದು ಕೊತ್ತಾಡಿ ಶರತ್ ಕುಮಾರ್ ಶೆಟ್ಟಿ ಅಂತ, ಇವರು ನಿಖಿಲ್ ನಾಯಕ್ ತೆಕ್ಕಟ್ಟೆ ಅಂತ. ಇನ್ನಷ್ಟು ಇನ್ನಷ್ಟು ಸದಸ್ಯರು ಬರ್ತಾರೆ, ನಮ್ಮ ಪ್ರಮುಖರು ಬರ್ತಾ ಇದ್ದಾರೆ.
ಶರತ್.
ಶರತ್ ಶೆಟ್ಟಿ ಕೊತ್ತಾಡಿ ಅಂತ. ಈಗ ಮುಖ್ಯವಾಗಿ ನಾವು ಇವತ್ತು ಈ ಮಾಧ್ಯಮಗೋಷ್ಠಿಯನ್ನು ಕರೀಲಿಕ್ಕೆ ಕಾರಣ ಏನಂದ್ರೆ, ನಾವು ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿ ಅಂತ ಹೇಳಿದ್ರೆ ನಮ್ಮ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳ ಮೇಲೆ ನಾನಾ ಭಾಗಗಳಲ್ಲಿ ಇಡೀ ರಾಜ್ಯಾದ್ಯಂತ ನಡೀತಾ ಇರುವಂಥ ಷಡ್ಯಂತ್ರಗಳನ್ನು ಖಂಡಿಸಲಿಕ್ಕೆ ನಾವು ಇದನ್ನ ಫಾರ್ಮ್ ಮಾಡ್ಕೊಂಡಿರುವಂಥದ್ದು. ಪ್ರಸ್ತುತ ಧರ್ಮಸ್ಥಳದಲ್ಲಿ ಆಗ್ತಾ ಇರುವಂಥ ಬೆಳವಣಿಗೆಗಳು ತಮಗೆಲ್ಲರಿಗೂ ಗೊತ್ತಿದೆ. ಈಗ ಸರ್ಕಾರ ಎಸ್ ಐ ಟಿಯನ್ನು ರಚನೆ ಮಾಡಿದೆ. ಅದನ್ನು ನಾವು ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿಯವರು ಅದನ್ನು ಖಂಡಿತವಾಗಿಯೂ ಸ್ವಾಗತಿಸ್ತೇವೆ. ಮತ್ತು ಎಸ್ ಐ ಟಿ ಒಂದು ಸರಿಯಾದ ಕ್ರಮದಲ್ಲಿ ಅವರು ಕರ್ತವ್ಯ ಪಾಲನೆಯನ್ನು ಮಾಡಿ ವರದಿಯನ್ನು ಸಲ್ಲಿಸಬೇಕು ಎನ್ನುವ ಆಗ್ರಹವನ್ನು ಮಾಡ್ತೇವೆ. ಇಲ್ಲಿ ನಮಗೆ ಒಂದಿಷ್ಟು ಮೂಲಭೂತವಾದಂಥ ಪ್ರಶ್ನೆಗಳು ಕಾಡ್ತಾ ಇವೆ. ಏನಂತ ಹೇಳಿದ್ರೆ, ಮಾಧ್ಯಮದ ವಕ್ತಾರರಿಗೆ ಮತ್ತೆ ಮಾಧ್ಯಮದ ವರದಿಗಾರರಿಗೆ ಎಸ್ ಐ ಟಿಯಿಂದ ಇಲ್ಲಿಯ ತನಕ ಅಧಿಕೃತವಾಗಿ ಯಾವುದೇ ವರದಿಯನ್ನು ಅವರು ಕೊಡಲಿಲ್ಲ. ಆದಾಗ್ಯೂ ಕೆಲವು ಸುದ್ದಿವಾಹಿನಿಗಳು, ಅಂದರೆ ಕೆಲವು ಯೂಟ್ಯೂಬರ್ಸ್, ಅನಧಿಕೃತ ಮಾಧ್ಯಮದವರು ಮತ್ತೆ ಕೆಲವು ಸುದ್ದಿವಾಹಿನಿಯವರು ಕೂಡ ಒಂದು ಒಂದು ಚಾನೆಲ್ನಲ್ಲಿ ನಾನು ಗಮನಿಸಿದೆ, ಅವರು ಹನ್ನೆರಡು ಅಸ್ಥಿಪಂಜರ ಸಿಕ್ತು, ಹದಿನೈದು ಸಿಕ್ತು, ಐವತ್ತು ಸಿಕ್ತು ಅಂತಲೂ ವರದಿ ಮಾಡಿದಂಥ ಯೂಟ್ಯೂಬರ್ಸ್ ಇದ್ದಾರೆ. ರಾಶಿ ರಾಶಿ ಮೂಳೆ ಸಿಕ್ಕಿದೆ ಅಂತಲೂ ಹೇಳಿದ್ದಾರೆ. ಹಾಗಿದ್ರೆ ಇಲ್ಲಿ ಏಳುವ ಮೂಲಭೂತವಾದ ಪ್ರಶ್ನೆ, ಎಸ್ ಐ ಟಿ ಅವರು ಯಾರಿಗೂ ಅಧಿಕೃತವಾಗಿ ವರದಿಯನ್ನ ಕೊಡದೆ ಆ ಕೆಲವರಿಗೆ ಮಾತ್ರ ಹೇಗೆ ಈ ಸೋರ್ಸನ್ನ ಕೊಡ್ತಾ ಇದ್ದಾರೆ ಅನ್ನೋದು ನಮ್ದೊಂದು ಪ್ರಶ್ನೆ. ಆಮೇಲೆ dharmasthala ಎನ್ನುವುದು ಒಂದು ಮ ಅಲ್ಲಿ ಒಂದು ಧಾರ್ಮಿಕ ಶ್ರದ್ಧಾ ಕೇಂದ್ರ. ನಾವು ತಿರುಪತಿ ಅಂತ ಹೇಳಿದ್ರೆ ನಮಗೆ ತಿರುಪತಿಯ ವೆಂಕಟರಮಣನೇ ನಮಗೆ ಕಣ್ಣ ಮುಂದೆ ಬರೋದು, ತಿರುಪತಿಯ ಟೆಂಪಲ್ ಅಂತಾನೆ ಬರೋದು. dharmasthala ಅಂತ ಹೇಳಿದ್ರು ಕೂಡ ಧರ್ಮಸ್ಥಳದ ಮಂಜುನಾಥೇಶ್ವರ ಸ್ವಾಮಿಯೇ ಆಗೋದು. ಇವರು ಪ್ರತಿ ಸಂದರ್ಭದಲ್ಲೂ ಈ ಇದಕ್ಕೆ ಸಂಬಂಧಪಟ್ಟಂತ ಪೋಸ್ಟ್ಗಳನ್ನ, ವರದಿಗಳನ್ನ ಮಾಡುವಾಗ ಧರ್ಮಸ್ಥಳದ ಆ, ವೀರೇಂದ್ರ ಹೆಗ್ಗಡೆಯವರ ಫೋಟೋವನ್ನು ಬಳಸುವಂಥದ್ದು, ಮತ್ತೆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ದೇವಸ್ಥಾನದ ಫೋಟೋವನ್ನು ಬಳಸುವಂಥದ್ದು, ಇದನ್ನ ನಾವು ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿಯವರು ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ. ಯಾಕಂದ್ರೆ ಯಾರ ಮೇಲೆ ಆರೋಪವನ್ನ ಮಾಡಿದ್ದಾನೆ ಎನ್ನುವುದು ಇವತ್ತಿನ ತನಕ ಬಯಲಾಗಿಲ್ಲ. ಯಾಕಂದ್ರೆ ಅದು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಮತ್ತೆ one eighty two B N S ಅಲ್ಲಿ ಬಹುಶಃ ದಾಖಲಾಗಿರುವಂತ ಆರೋಪ, ಅಂದ್ರೆ ಹೇಳಿಕೆ. ಬಹಿರಂಗವಾಗಿ ಮುಸುಕುದಾರಿ ವ್ಯಕ್ತಿ ಯಾರ ಮುಂದೂ ಕೂಡ ಹೇಳಿಲ್ಲ. ಆದಾಗ್ಯೂ ಕೂಡ ಧರ್ಮಸ್ಥಳದ ಧರ್ಮಾಧಿಕಾರಿಗಳ ಕುಟುಂಬವನ್ನ ಮತ್ತು dharmasthala ದೇವಸ್ಥಾನವನ್ನೇ ಟಾರ್ಗೆಟ್ ಮಾಡಿ ಇವರು ಯಾಕೆ ಆರೋಪವನ್ನು ಮಾಡ್ತಾ ಇದ್ದಾರೆ, ಇದ್ರ ಇದರ ಬಗ್ಗೆಯೂ ಕೂಡ ನಾವು ಖಂಡನೆಯನ್ನು ವ್ಯಕ್ತಪಡಿಸ್ತಾ ಇದ್ದೇವೆ.
ಇನ್ನು ಎಸ್ I ಟಿಯ ಬಗ್ಗೆ ನಮ್ಮದು ಕೆಲವು ಪ್ರಶ್ನೆಗಳು ಏನಂತ ಹೇಳಿದ್ರೆ, ಹದಿಮೂರು ಗುಂಡಿಗಳನ್ನ ಅಗಿಬೇಕು ಅಂತೇಳಿ ಹದಿಮೂರು ಪಾಯಿಂಟ್ಗಳನ್ನ ಇವರು ಈಗಾಗಲೇ ಮಾಡಿದ್ದಾರೆ. ಅದರಲ್ಲಿ ಹನ್ನೆರಡು ಪಾಯಿಂಟ್ಗೆ ತನಕ ಆಗಿ ಒಂದು ಪಾಯಿಂಟ್ ಮಾತ್ರ ಬಾಕಿ ಇದೆ. ಇಲ್ಲಿಯ ತನಕ ಇವರು ಹೇಳಿದಂತಹ ಮಟ್ಟದಲ್ಲಿ ಯಾರು ನಮಗೆ ಪತ್ರಕರ್ತರ ಮೂಲಕ ತಿಳಿದಿರುವಂಥದ್ದು, ಅಲ್ಲೇ ಇರುವಂಥ ಪತ್ರಕರ್ತರ ಮೂಲಕ ತಿಳಿದಿರುವಂಥದ್ದು, ಆ ಥರದ್ದೇನು ಕಳೆಬರಗಳು ಯಾವುದು ಪತ್ತೆ ಆಗಿಲ್ಲ. ಪಾಯಿಂಟ್ ನಂಬರ್ ಸಿಕ್ಸ್ ಅಲ್ಲಿ ಸ್ವಲ್ಪ ಅಸ್ಥಿ ಪಂಜರಗಳು, ಅಸ್ಥಿ ಅಳಿದುಳಿದ ಭಾಗಗಳು ಸಿಕ್ಕಿವೆ ಅಂತ ಹೇಳಿ, ಆದರೆ ಮೆಡಿಕಲ್ ವರದಿಗಳು ಕೂಡ ಅದು ಪುರುಷನದ್ದು ಅಂತೇಳಿ ಹೇಳಿದೆ ಅಂತೇಳಿ ಮೀಡಿಯಾದಿಂದಲೇ ಗೊತ್ತಾಗಿದ್ದು. ಹಾಗಾಗಿ ಇವರು ಹದಿಮೂರನೇ ಪಾಯಿಂಟ್ ಅನ್ನ ತೆಗೆಯದೆ ಆತ ಮುಸುಕುದಾರಿ ತೋರಿಸಿದಂಥ ಭಾಗದಲ್ಲೆಲ್ಲ, ಕಾಡಿನ ಭಾಗದಲ್ಲೆಲ್ಲ ಸಂಚಾರ ಮಾಡುವಂಥದ್ದು ನಮಗೆ ಸ್ವಲ್ಪ ಅಸಮಾಧಾನ ಇದೆ ಇದ್ರ ಬಗ್ಗೆ. ಯಾಕಂದ್ರೆ ಪರ್ಟಿಕ್ಯುಲರ್ ಆಗಿ ಈ ಪಾಯಿಂಟ್ಗಳನ್ನು ಯಾಕೆ ಮಾಡಿದ್ರೆ ಒಂದು ಒಂದು ಆಮೇಲೆ ಒಂದು ಶವದ ತಲೆಬುರುಡೆಯನ್ನ ಆತ ನೇರವಾಗಿ ಪೊಲೀಸ್ ಠಾಣೆಗೆ ತಂದು ತಲುಪಿಸ್ತಾನೆ. ಅವನ ಮೇಲೆ ಅವನ ಮೇಲೆ ಸೆಕ್ಷನ್ ಮೂಲಕ ಅವನ ಮೇಲೆ ಏನು ಪ್ರಕರಣವನ್ನ ದಾಖಲಿಸಿ ಆತನನ್ನ ಎಸ್ I T ಕಸ್ಟಡಿಗೆ ಪಡೆಯದೆ ಅವನ ಮೇಲೆ ಇದರಲ್ಲಿ ಏನು ಆ ಸಮಾಧಿಯನ್ನ ಅನಧಿಕೃತವಾಗಿ ಅಗೆದಿರುವಂತ ಒಂದು ಪ್ರಕರಣ ದಾಖಲಾಗಬೇಕು ಇದರಲ್ಲಿ. ಮತ್ತೆ ಆ ಏನು ತಲೆಬುರುಡೆ ಮಾತ್ರ ಬಂದಿದೆ, ಯಾರು ಕೂಡ ತಲೆಬುರುಡೆಯನ್ನ ಹೂತಿಡ್ಲಿಕ್ಕೆ ಸಾಧ್ಯ ಇರ್ಲಿಕ್ಕಿಲ್ಲ. ಅದ್ರ ಜೊತೆ ಒಂದು ದೇಹ, ಅದು ಸ್ಕೆಲೆಟನ್ ಇರ್ತದೆ. ಆ ಪಾಯಿಂಟ್ ಯಾವುದು, ಆ ಭಾಗವನ್ನ ಯಾಕೆ ಇವರು ಇನ್ನೂ ಮಹಜರು ಮಾಡಲಿಲ್ಲ, ವೆರಿಫಿಕೇಶನ್ ಮಾಡಲಿಲ್ಲ ಎಸ್ ಐ ಟಿ ಅವರು, ಅದಕ್ಕೆ ಒಂದು ಭದ್ರತೆಯನ್ನು ಒದಗಿಸಿಲ್ಲ. ಅವರು ಹೇಳ್ತಾ ಇದ್ದಾರೆ ಅವರು ಆಗದು ಬೇರೆ ಕಡೆ ಸಾಗಿಸ್ತಾರೆ ಅಂತಲೂ ಕೆಲವರು ಆರೋಪ ಮಾಡ್ತಾ ಇದ್ದಾರಲ್ವಾ. ಸಿ ಅದಕ್ಕೆ ಯಾಕೆ ಒಂದು ಪಾಯಿಂಟ್ ಮಾಡಿಲ್ಲ, ರೌಂಡ್ ಅಪ್ ಮಾಡಲಿಲ್ಲ? ಅವನು ತಂದ ತಲೆಬುರುಡೆ ತಂದ ಭಾಗದಿಂದಲೇ ಇವರ ಏನು ಅಗೆತವನ್ನ ಪ್ರಾರಂಭ ಮಾಡಬೇಕಿತ್ತು, ಯಾಕೆ ಅದನ್ನು ಮಾಡಲಿಲ್ಲ? ಒಂದು ಮುಸುಕುದಾರಿ ಅನಾಮಿಕ ವ್ಯಕ್ತಿಯನ್ನ ಪೊಲೀಸ್ ಸುಪರ್ದಿಯಲ್ಲಿ ಯಾ ಎಸ್ I T ಸುಪರ್ದಿಯಲ್ಲಿ ಯಾ ಸರ್ಕಾರಿ ಸುಪರ್ದಿಯಲ್ಲಿ ಇರಿಸಿಕೊಳ್ಳದೆ ಆತನಿಗೆ ಸೂಕ್ತ ಭದ್ರತೆಯನ್ನು ಒದಗಿಸಿ ಯಾವುದಾದ್ರೂ I B ಯಲ್ಲೂ ಕೂಡ, ಯಾಕಂದ್ರೆ ನಿಮ್ಗೆ ಇಲ್ಲಿ ಟೆಕ್ನಿಕಲ್ ಇಶ್ಯೂಸ್ ಆಗ್ಬೋದು, ಪೊಲೀಸ್ ಕಸ್ಟಡಿ ತಗೊಂಡು ಇಷ್ಟು ದಿನ ಮಾತ್ರ, ಆಮೇಲೆ ಕೋರ್ಟಿಗೆ ಹಾಜರುಪಡಿಸಿ ಆತನನ್ನ ನ್ಯಾಯಾಂಗ ಬಂಧನ ಕೊಡಬೇಕು ಅನ್ನೋ ಟೆಕ್ನಿಕಲ್ ಇಶ್ಯೂಸ್ ಬರ್ಬೋದು. ಹಾಗಾಗಿ ಸರ್ಕಾರಿ ಸುಪರ್ದಿಯಲ್ಲಿ, ಯಾಕಂದ್ರೆ ಇದನ್ನ ಕೋಟಿಗಟ್ಟಲೆ ನಾಲ್ಕು I P S ಅಧಿಕಾರಿಗಳು, ತುಂಬಾ ಪೊಲೀಸ್ ಡಿಪಾರ್ಟ್ಮೆಂಟ್ನ ಅಧಿಕಾರಿಗಳು, ಸಿಬ್ಬಂದಿಗಳು, ಅರಣ್ಯ ಇಲಾಖೆಯ ಸಿಬ್ಬಂದಿಗಳು, ಎ ಸಿ ಇವರೆಲ್ಲ ಸೇರಿ ಇದನ್ನು ಮಾಡ್ತಿರುವಾಗ ಕೋಟ್ಯಾಂತರ ರೂಪಾಯಿ ಸರ್ಕಾರದ ಮೊತ್ತ ವಿನಿಯೋಗ ಆಗುವಾಗ ಒಬ್ಬ ಮುಸುಕುದಾರಿಗೆ ವಸತಿಯನ್ನ ಕಲ್ಪಿಸಿಕೊಳ್ಳಿಕ್ಕೆ ಇವರಿಗೆ ಆಗ್ಲಿಲ್ವಾ? ಯಾಕೆ ಆ ಮುಸುಕುದಾರಿ ಯಾರು ಈ ಪ್ರೊಪಗೆಂಡ ಮಾಡ್ತಾ ಇದ್ದಾರೆ, ಯಾರು ಮಾಧ್ಯಮಗಳ ಮುಂದೆ ಸೋಷಿಯಲ್ ಮೀಡಿಯಾಗಳಲ್ಲಿ ಬಂದು dharmasthala ಮತ್ತು ಧರ್ಮಾಧಿಕಾರಿಗಳ ವಿರುದ್ಧ ಪ್ರೊಪಗೆಂಡ ಮಾಡ್ತಾ ಇದ್ದಾರೆ, ಅವರ ಸುಪರ್ದಿಯಲ್ಲಿ ಇರುವಂತ ವ್ಯವಸ್ಥೆಯನ್ನು ಇವರು ಯಾಕೆ ಮಾಡಿದ್ದಾರೆ? ಇದು ನಮ್ಮ ಪ್ರಶ್ನೆ. ಮತ್ತೆ ಇದೆಲ್ಲವನ್ನ ಖಂಡಿಸಿ ನಾವು ನಮ್ಮ ಧಾರ್ಮಿಕ ಶ್ರದ್ಧಾ ಕೇಂದ್ರದ ಮೇಲೆ ಆಗ್ತಿರುವಂಥ ದಾಳಿಯನ್ನ ಖಂಡಿಸಿ ನಾವು ಇದೇ ತಿಂಗಳ ಇನ್ನು ದಿನಾಂಕವನ್ನ ಈ ಒಂದೆರಡು ದಿನದಲ್ಲಿ ಬಹುಶಃ ಗೊತ್ತುಪಡಿಸ್ತೇವೆ. ನಾವು ಧರ್ಮಸ್ಥಳದಲ್ಲೇ ಧರ್ಮಸ್ಥಳದವರಿಗೂ ನಾಳೆ ನಾವು ನಮಗೊಂದು ಸ್ಥಳಾವಕಾಶವನ್ನ ಕೊಡಿ ಅಂತೇಳಿ ಅವರಿಗೆ ಒಂದು ವಿನಂತಿಯನ್ನ ಮಾಡ್ತೇವೆ. ಯಾಕಂದ್ರೆ ಅದೊಂದು ಪ್ರೈವೇಟ್ ಪ್ರಾಪರ್ಟಿ ಆಗಿರೋ ಕಾರಣಕ್ಕೆ ದೇವಸ್ಥಾನದವರಲ್ಲಿ ಅಲ್ಲಿನ ಜಾಗದಲ್ಲೇ ನಿಂತು ನಾವೊಂದು ಧರ್ಮ ಜಾಗರಣ ಸಮಾವೇಶವನ್ನ ನಾವು ನಡೆಸ್ತಾ ಇದ್ದೇವೆ. ಧರ್ಮ ಜಾಗರಣ ಅಂತ ಹೇಳಿದ್ರೆ ಇಡೀ ರಾಜ್ಯದ ಮೂಲೆ ಮೂಲೆಯಲ್ಲಿರುವಂತಹ ಮಂಜುನಾಥೇಶ್ವರ ಸ್ವಾಮಿಯ ಭಕ್ತರು ಅಲ್ಲಿಗೆ ಬರಬೇಕು. ಮತ್ತೆ ನಾವು ಧರ್ಮ ಜಾಗರಣ ಸಮಾವೇಶದಲ್ಲಿ ಇದನ್ನೆಲ್ಲ ಮೂಲಭೂತ ಪ್ರಶ್ನೆಗಳನ್ನು ಎತ್ತಿ ಧರ್ಮಸ್ಥಳದ ಮೇಲೆ ಆಗ್ತಾ ಇರುವಂತ ಏನು ಷಡ್ಯಂತ್ರಗಳನ್ನ ಖಂಡಿಸಿ ಒಂದು ಸಮಾವೇಶನ ಮಾಡ್ತೇವೆ. ಯಾಕಂದ್ರೆ ಇತ್ತೀಚೆಗಷ್ಟೇ ನಿಮಗೆ ನಿನ್ನೆ ಅಷ್ಟೇ ಕುಕ್ಕರ್ ಬಾಂಬ್ನ ಅದು ಅದು ರಿಲೇಟ್ ಮಾಡುವಂಥದ್ದು ಧರ್ಮಸ್ಥಳದಲ್ಲಿ ಸ್ಫೋಟ ಮಾಡಬೇಕು ಎನ್ನುವಂಥ ಒಂದು ವರದಿಯನ್ನು ನಾವು ನೋಡಿದ್ದೇವೆ. ಹಿಂದೆ ನಕ್ಸಲೈಟ್ಸ್ ಹಿಟ್ ಲಿಸ್ಟ್ ಅಲ್ಲಿ dharmasthala ಇತ್ತು. ಈಗ ಮೊಹಮ್ಮದ್ ಸಮೀರ್ ಎನ್ನುವಂಥ ವ್ಯಕ್ತಿ ಎ ಐ ವಿಡಿಯೋ ಮಾಡಿ ಒಂದು ಸಾವಿರ ಶವಗಳನ್ನಲ್ಲಿ ಹೂತಾಕಿದ್ದಾರೆ ಎನ್ನುವಂಥದ್ದನ್ನ ಯಕ್ಷಿಮಠ ಬನ್ನಿ, ಒಂದು ಸಾವಿರ ಶವಗಳನ್ನ ಅಲ್ಲಿ ಹೂತಾಕಿದ್ದಾರೆ ಅಂತ ಹೇಳಿ ನಿರಾಧಾರವಾದ ಆರೋಪವನ್ನು ಮಾಡ್ತಾರೆ.
ಸುದೇಶ್ ಸುದೇಶ್ ಪ್ರವೀಣ ಪ್ರವೀಣ ಬನ್ನಿ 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 ಹೆಸರು ಹೇಳಿದ್ರು ಬನ್ನಿ ಬನ್ನಿ
ಬನ್ನಿ ಬನ್ನಿ ಬನ್ನಿ ಕೂತ್ಕೊಳ್ಳಿ, ಬನ್ನಿ ಕೂತ್ಕೊಳ್ಳಿ.
ಪ್ರವೀಣ.
ಹಾಗಾಗಿ ಇದು ಹಿಂದೂ ಧಾರ್ಮಿಕ ಭಾವನೆಗೆ ಧಕ್ಕೆ ತರುವಂಥದ್ದು. ನಾವು ಖಂಡಿತವಾಗಿಯೂ ಹೇಳ್ತೇವೆ, ಯಾವುದು ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿಯವರು ಹೇಳ್ತೇವೆ, ಇದರಲ್ಲಿ ಎಸ್ ಐ ಟಿ ಸರಿಯಾಗಿ ತನಿಖೆಯನ್ನು ನಡೆಸಲಿ, ಯಾರು ಆರೋಪಿಗಳಿದ್ದಾರೆ, ತಪ್ಪಿತಸ್ಥರು ಯಾರಿದ್ದಾರೆ ಅವರ ಬಗ್ಗೆ ಸರಿಯಾದ ಕ್ರಮ, ಕಾನೂನುಬದ್ಧವಾದಂಥ ಕ್ರಮವನ್ನು ಇವರು ಕೈಗೊಳ್ಳಿ. ಆದರೆ ನಮ್ಮ ಧಾರ್ಮಿಕ ಶ್ರದ್ಧಾ ಕೇಂದ್ರವನ್ನು ಇವರು ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ? ಇದನ್ನ ನೋಡುವಾಗ ನನಗೆ ನಮಗೆ ಇದು ಕೇಂದ್ರೀಯ ತನಿಖಾ ದಳದಿಂದ ತನಿಖೆಗೆ ಒಳಪಡಬೇಕು. ಯಾಕಂದ್ರೆ ಭಯೋತ್ಪಾದಕರು ಕುಕ್ಕರ್ ದಾಳಿಯನ್ನ ಧರ್ಮಸ್ಥಳದಲ್ಲಿ ಮಾಡಬೇಕು ಅಂತ ಹೇಳಿ ಯೋಚನೆಯನ್ನ ಮಾಡಿದ್ದಾರೆ. ನಕ್ಸಲೈಟ್ಸ್ ಕೂಡ ಅವರ ಹಿಟ್ ಲಿಸ್ಟ್ ಅಲ್ಲಿ ಕೂಡ ಇದಿದೆ. ಕೆಲವು ನಿಷೇಧಿತ ಸಂಘಟನೆಗಳ ನಾಯಕರುಗಳು, ಸದಸ್ಯರುಗಳು ಈ ವಿಚಾರವಾಗಿ ಹೋರಾಟ ಆಗ್ಬೇಕು ಅನ್ನೋ ರೀತಿಯಲ್ಲಿ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ.
ವಿದೇಶ
ಹಾಗಾಗಿ ಇದರಲ್ಲಿ ವಿದೇಶಿ ಹಣಗಳ ವಿನಿಯೋಗ ಆಗಿದೆ ಅಂತ ನಮ್ಗೆ ಅನುಮಾನ ಇದೆ. ಯಾಕಂದ್ರೆ ನಾವು ಗಮನಿಸಿದಾಗೆ ವಿದೇಶದ ಕೆಲವು ಈ ಕರ್ನಾಟಕಕ್ಕೆ ಸಂಬಂಧವೇ ಇಲ್ಲದ ಫೇಸ್ಬುಕ್ ಐಡಿಗಳು ಕೂಡ ಇದರ ವಿರುದ್ಧ ಮಾಸ್ ಬರಿಯಲ್ ಇನ್ dharmasthala ಅಂತ ಹೇಳಿ ಒಂದು ಪ್ರೊಪಗೆಂಡವನ್ನ ಕ್ರಿಯೇಟ್ ಮಾಡ್ತಾ ಇದೆ.
ಅಲ್ ಜಜೀರಾ.
ಆಲ್ ಜಜೀರದಂತ ಮೀಡಿಯಾಗಳು, ಇಂಟರ್ನ್ಯಾಷನಲ್ ಪ್ರೊಪಗೆಂಡ ಮಾಡ್ತಾ ಇರುವಂತ ಮೀಡಿಯಾಗಳು ಇದನ್ನು ವರದಿ ಮಾಡಿವೆ. ಹಾಗಾಗಿ ಇದು ಕೇಂದ್ರೀಯ ತನಿಖಾ ದಳದಿಂದ ತನಿಖೆಗೆ ಒಳಬೇ ಒಳಪಡಬೇಕು, ಎನ್ I A ಇಂದ ತನಿಖೆಗೆ ಒಳಪಡಬೇಕು. ಯಾಕಂದ್ರೆ ಭಯೋತ್ಪಾದಕ ಚಟುವಟಿಕೆಗೂ ಇಲ್ಲಿ ಆಗ್ತಾ ಇರುವಂತಹ ಪ್ರೊಪಗೆಂಡಕ್ಕೂ ಒಂದು ಲಿಂಕ್ ಇದೆ ಅಂತ ನನಗೆ ಬಹಳ ಗಟ್ಟಿಯಾಗಿ ಅನಿಸ್ತಾ ಇದೆ. Thank you. ಏನಾದರೂ ಪ್ರಶ್ನೆ ಇದ್ರೆ ನೀವು ಕೇಳ್ಬೋದು. ಸರ್, ಪ್ರೆಸ್ ನೋಟಲ್ಲಿ ಬಂದಿರೋ ಸಬ್ಜೆಕ್ಟ್ ಬಂದಿದೆಯಲ್ಲ?
ಹೋಗ್ಬೇಕು ಅಂತ ಹೇಳ್ತಿರೋದು ಯಾವ್ದ್ರ ಬಗ್ಗೆ?
ಸರ್, ಮಾಸ್ ಬರಿಯಲ್ ಬಗ್ಗೆ ನಮ್ದೇನು ಆಕ್ಷೇಪ ಇಲ್ಲ, ಅದು ಒಂದು ದೂರಷ್ಟೇ. ಮಾಸ್ ಬರಿಯಲ್ ಎನ್ನುವಂತಹ ದೂರಿನ ಹಿನ್ನೆಲೆಯಲ್ಲಿ ಒಂದು ಷಡ್ಯಂತ್ರವನ್ನ ಇವರು ಮಾಡಿದ್ದಾರೆ ಅಂತ ಹೇಳಿ.
ಏನು ನೀವು ಯಾವ ಬೇಸಿಸ್ ಮೇಲೆ ಅದನ್ನ ಹೇಳ್ತಾ ಇದ್ದೀರಾ?
ಉದಾಹರಣೆಗೆ ಎರಡ್ ಸಾವಿರದ ಐದರಲ್ಲಿ ಗುಜರಾತಲ್ಲಿ ತೀಸ್ತಾ ಸೆತಲ್ವಾಡ್ ಒಂದು ಸಮಾಧಿಯನ್ನ ಅಗೆದು ಅಲ್ಲಿ ನರೇಂದ್ರ ಮೋದಿಯವರು ಸಾಮೂಹಿಕವಾಗಿ ಹತ್ಯೆ ಮಾಡಿ ಶವಗಳನ್ನ ಹೂಳಿದ್ದಾರೆ ಅಂತ ಹೇಳಿ ಒಂದು ಸ್ಟೇಟ್ಮೆಂಟ್ ಅನ್ನ ಮಾಡ್ತಾರೆ. ಇಂಟರ್ನ್ಯಾಷನಲ್ ಪ್ರೊಪಗೆಂಡ ಆಗ್ತದೆ ಅದು. ಆಮೇಲೆ ಸರ್ಕಾರಿ ಅಧಿಕಾರಿಗಳೇ ಅದನ್ನ ಶವ ಹೂಳಿರುವಂಥದ್ದು, ಹದಿನೈದು ಶವಗಳನ್ನು ಹೂಳಿರುವಂಥದ್ದು, ಐದು ಶವವನ್ನು ವಾರಸುದಾರರಿಗೆ ಹಸ್ತಾಂತರ ಮಾಡಿರುವಂಥದ್ದು ದಾಖಲೆಗಳು ಸಾಬೀತು ಮಾಡ್ತದೆ. ಅಷ್ಟರ ಒಳಗಡೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನರೇಂದ್ರ ಮೋದಿಯನ್ನ ಸಾವಿನ ವ್ಯಾಪಾರಿ ಅಂತೇಳಿ ಕರೀತಾರೆ. ಈಗ ಧರ್ಮಸ್ಥಳದಲ್ಲಿ ಆಗ್ತಿರೋದು ಸೇಮ್ ಅದೇ ಮೆಥಡ್ ಅಲ್ಲಿ. ಇವರು ಹೇಳಿದ ಹಾಗೆ ಯಾವ ಪಾಯಿಂಟ್ಗಳಲ್ಲೂ ಕೂಡ ಇವರು ಹೇಳಿದಷ್ಟು ಕಳೆಬರಗಳು ಸಿಕ್ಕಿಲ್ಲ. ಧರ್ಮಸ್ಥಳದ ಅಲ್ಲಿನ ಸ್ಥಳೀಯ ಗ್ರಾಮ ಪಂಚಾಯತ್ನ ದಾಖಲೆಯಲ್ಲಿ ಇರುವ ಹಾಗೆ ಸಾವಿರದ ಒಂಬೈನೂರ ಎಂಬತ್ತ ಎಂಟರಿಂದ ಎರಡ್ ಸಾವಿರದ ಇಪ್ಪತ್ತೈದರ ತನಕದ ಸಾವಿರದ nineteen eighty eight to two thousand twenty five ತನಕದ ಇನ್ನೂರ ಅರವತ್ತ ನಾಲ್ಕು ಯು ಡಿ ಆರ್ ಪ್ರಕರಣದ ಶವವನ್ನ ಆಯಾಯ ಭಾಗದಲ್ಲಿ ದಫನ್ ಮಾಡಿದ್ದೇವೆ ಎನ್ನುವಂತೆ ಇವರೇನು ಪಾಯಿಂಟ್ ಮಾಡಿದರೆ ಅದೇ ಭಾಗದಲ್ಲಿ ದಫನ್ ಮಾಡಿರುವ ದಾಖಲೆಗಳು ಕೂಡ ನಮ್ಮಲ್ಲಿವೆ ಅಂತ ಹೇಳುವಾಗ ಎಸ್ ಐ ಟಿ ಅಧಿಕಾರಿಗಳು ಪಂಚಾಯತ್ನ ದಾಖಲೆಗಳನ್ನ ಪರಿಶೀಲನೆ ಮಾಡಿ ಒಂದು ವರದಿಯನ್ನು ಕೊಡಬೇಕಿತ್ತು. ಅಥವಾ ಅವನನ್ನು ಮೊದಲು ತನಿಖೆಗೆ ಒಳಪಡಿಸಿ ಆತನನ್ನ ಆತ ಸತ್ಯವಾ ಸುಳ್ಳ ಅಂತೇಳಿ ಯಾರೋ ಬಂದು ಹೇಳಿದ ತಕ್ಷಣ ನಾಳೆ ನಾವು ಯಾವುದೋ ಒಂದು ದೇವಸ್ಥಾನದಲ್ಲಿಯೋ ಇನ್ನೊಂದು ಯಾವುದೋ ಧಾರ್ಮಿಕ ಶ್ರದ್ಧಾ ಕೇಂದ್ರದಲ್ಲೋ ಇದೆ ಇದೆ ಅಂತ ಹೇಳಿದ ತಕ್ಷಣ ಅಗೆದು ಬಿಡ್ತಾರಾ ಅಥವಾ ಅದನ್ನು ಮೊದಲು ಮುಂಚಿತವಾಗಿ ತನಿಖೆ ಮಾಡ್ತಾರಾ?
ಇಲ್ಲ, ಆ ಕಂಪ್ಲೇಂಟ್ ಅಲ್ಲಿ ಏನು ಸತ್ಯಾಂಶ ಇಲ್ಲ ಅಂತ ಅನ್ಸುತ್ತೆ ನಿಮ್ಗೆ? ಅಷ್ಟೊಂದು ಹೆಣ್ಮಕ್ಳದ್ದು ಅಥವಾ ಬೇರೆಯವ್ರದ್ದು ಮರ್ಡರ್ ಆಗಿಲ್ಲ, ಸೆಕ್ಷುವಲ್ ಅಸಾಲ್ಟ್ ಆಗಿಲ್ಲ ಅಂತ ನೀವು ಹೇಳ್ತಿರೋದು?
ಖಂಡಿತವಾಗಿಯೂ ಹಾಗೆ ಆಗಿರ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತೇಳಿ ನಾವು ಹೇಳ್ತೇವೆ. ಯಾಕಂತ ಹೇಳಿದ್ರೆ ಅಲ್ಲಿ ನಿಮಗೆ ಟೋಟಲ್ ಅಲ್ಲಿ ಏನು ಒಂದು ಪೊಲೀಸ್ ಠಾಣೆಯಲ್ಲಿ ಆಗಿರುವಂತ ಯು ಡಿ ಆರ್ ಪ್ರಕರಣವನ್ನು ಇರಿಸಿಕೊಂಡು ಅದೆಲ್ಲವೂ ಮಹಿಳೆಯರ ಮಿಸ್ಸಿಂಗ್ ಕಂಪ್ಲೇಂಟ್ ಅನ್ನೋ ರೀತಿಯಲ್ಲಿ ಬಿಂಬಿಸ್ತಾ ಇದ್ದಾರೆ. ಈ ಎಡಪಂಥೀಯ ಚಿಂತನೆಗಳನ್ನು ಪ್ರಸಾರ ಮಾಡುವವರು ಕೂಡ ಇದರಲ್ಲಿ ಬಹಳ ವಿಶೇಷ ಆಸಕ್ತಿಯನ್ನು ವಹಿಸಿಕೊಂಡು ಇದನ್ನು ಪ್ರೊಪಗೆಂಡ ಮಾಡ್ತಾ ಇದ್ದಾರೆ ಅಂತ ನಮ್ಮ ಆರೋಪ ಸರ್.
ಇಲ್ಲ, ಆದ್ರೂ ಅಷ್ಟೊಂದು ಯು ಡಿ ಆರ್ ಅದು ಆ, ಸ್ವಲ್ಪ ಅನುಮಾನಾಸ್ಪದ ಅನ್ಸಲ್ವಾ ನಿಮ್ಗೆ?
ನನಗೆ ಅನ್ಸಲ್ಲ, ಸಾವಿರದ ಒಂಬೈನೂರ ಎಂಬತ್ತ ಎಂಟರಿಂದ ಎರಡ್ ಸಾವಿರದ ಇಪ್ಪತ್ತೈದರ ತನಕ ಸರ್ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯ ಯಾವುದೇ ಪೊಲೀಸ್ ಠಾಣೆಯ ಯು ಡಿ ಆರ್ ಅನ್ನು ತೆಗೆದ್ರೆ ವರ್ಷಕ್ಕೆ ಸರಾಸರಿ ನಲವತ್ತು ಮೂವತ್ತೈದರಿಂದ ನಲವತ್ತು ಯು ಡಿ ಆರ್ಗಳನ್ನು ನೀವು ಗಮನಿಸಬಹುದು. ಕಾಶಿಯಲ್ಲಿ ವರ್ಷಕ್ಕೆ ಎರಡು ಸಾವಿರದ ಇನ್ನೂರು ಸಾವಿನ ಪ್ರಕರಣಗಳು ಯು ಡಿ ಆರ್ ದಾಖಲಾಗ್ತದೆ. dharmasthala ಎನ್ನುವಂಥದ್ದು ದಕ್ಷಿಣ ಕಾಶಿ ಎನ್ನುವ ರೀತಿಯಲ್ಲಿ ಉಲ್ಲೇಖ ಆಗಿರುವಂಥದ್ದು. ಇಲ್ಲಿ ನದಿಯಲ್ಲಿ ಸ್ನಾನಕ್ಕೆ ಹೋದವರು ಕಾಲು ಜಾರಿ ಬಿದ್ದು ಸಾಯ್ತಾರೆ, ಅಥವಾ ಧರ್ಮಸ್ಥಳದಲ್ಲಿ ಪುಣ್ಯಕ್ಷೇತ್ರದಲ್ಲಿ ಸತ್ತರೆ ಸ್ವರ್ಗ ಸಿಗ್ತದೆ ಎನ್ನುವ ಒಂದು ನಂಬಿಕೆ ಇದೆ. ಹಾಗಾಗಿ ಅಲ್ಲಿ ಆತ್ಮಹತ್ಯೆ ಮಾಡಿಕೊಂಡು ಕೂಡ ಸಾಯುವಂಥ ಪ್ರಕರಣಗಳನ್ನು ನೋಡ್ಬೋದು. ಈ ಯು ಡಿ ಆರ್ ಪ್ರಕರಣ ಒಂದು ಠಾಣೆಯ ವ್ಯಾಪ್ತಿಗೆ ಸಂಬಂಧಪಟ್ಟಿರುವಂಥದ್ದಾಗಿರುತ್ತದೆಯೇ ಹೊರತು ಕೇವಲ dharmasthala ಎನ್ನುವಂಥ ಒಂದು ಗ್ರಾಮಕ್ಕೆ ಸಂಬಂಧಪಟ್ಟಿರುವಂಥದ್ದಾಗಿರುವುದಿಲ್ಲ.
ಠಾಣೆ ಅನ್ನುವಂಥದ್ದು ಎಂಬತ್ತೆಂಟು ಗ್ರಾಮಗಳ ಒಕ್ಕೂಟ ವ್ಯವಸ್ಥೆ ಒಂದು ಠಾಣೆ ಇರುವಂಥದ್ದಲ್ಲಿ belthangady ಪೊಲೀಸ್ ಠಾಣೆ, dharmasthala ಪೊಲೀಸ್ ಠಾಣೆ ಆಗಿರುವಂಥದ್ದು ಬಹಳ ಇತ್ತೀಚೆಗೆ. ಹಾಗಾಗಿ ಇದು ಎಲ್ಲೋ ಯಾವುದೋ ಒಂದು ಊರಿನಲ್ಲಿ ಹಾವು ಕಚ್ಚಿ ಯಾರಾದರೂ ಸತ್ತೋದ್ರೆ ಅದು ಅಸಹಜ ಸಾವು ಅಂತಾನೆ ದಾಖಲಾಗುವಂಥದ್ದು. ಇದನ್ನ ಇವರು ಯಾವ ರೀತಿ ಪ್ರೊಪಗ್ಯಾಂಡ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಧರ್ಮಸ್ಥಳದಲ್ಲೇ ಆಗಿರುವಂತ ಏನು ಅಸಹಜ ಸಾವುಗಳು ಎನ್ನುವ ರೀತಿಯಲ್ಲಿ ಇವರು ಬಿಂಬಿಸ್ತಾ ಇದ್ದಾರೆ ಸರ್.
ಈ ಯೂಟ್ಯೂಬರ್ಸ್ ಕ್ಷೇತ್ರದ ಬಗ್ಗೆ ಮತ್ತೆ ಅಲ್ಲಿ ಕಾವಂದರ ಬಗ್ಗೆ ಎಲ್ಲ ಹೇಳ್ ಬೇರೆ ಬೇರೆ ಇದರಲ್ಲಿ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ಏನಾದರೂ ನೀವು ಕಂಪ್ಲೇಂಟ್ ಕೊಡುವಂಥದ್ದು ಏನಾದರೂ ಮಾಡ್ತಾ ಮಾಡ್ತೀರಾ ಹೇಗೆ ಈಗ ನಿಮ್ಮ ಸಮ್ ಸಮಿತಿ ಕಡೆಯಿಂದ?
ಧರ್ಮಸ್ಥಳದವರು ಈಗಾಗಲೇ ಕಾನೂನು ಪ್ರಕಾರವಾದಂಥ ಕ್ರಮಗಳನ್ನು ಕೈಗೊಂಡಿದ್ದಾರೆ ಅಂತ ನಮಗೆ ಮಾಹಿತಿ ಇದೆ. ನಾವು ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿಯಿಂದ ಹಿರಿಯ ನ್ಯಾಯವಾದಿಗಳನ್ನು ಸಂಪರ್ಕ ಮಾಡಿದ್ದೇವೆ. ನಾವು ಇಪ್ಪತ್ತು ವಕೀಲರನ್ನ, ನಮ್ಮ ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿ ಇಪ್ಪತ್ತು ವಕೀಲರನ್ನ ನಾವು ಅವರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೇವೆ. ನಮಗೆ ಕಾನೂನು ಹೋರಾಟ ಮಾಡಲಿಕ್ಕೆ ಅವರ ಸಮಯವನ್ನ ನೀಡ್ತೇವೆ ಅಂತ ಹೇಳಿದ್ದಾರೆ. ಹಾಗಾಗಿ ಈ ಅನಧಿಕೃತ ಮಾಧ್ಯಮದವರ ಮೇಲೆ, ಸುಳ್ಳು ಸುದ್ದಿ ಪ್ರಸಾರ ಮಾಡುವವರ ಮೇಲೆ ಕ್ರಮ ಕೈಗೊಳ್ಳುವಂಥದ್ದು ನಮ್ದು ಮೂಲಭೂತ ಮುಖ್ಯವಾದ ನಮ್ಮ ಆಗ್ರಹ ಏನಂತ ಹೇಳಿದ್ರೆ, ಎಸ್ ಐ ಟಿ ತನಿಖೆಯನ್ನ ಹೈಕೋರ್ಟ್ ಮಾನಿಟರಿಂಗ್ ಮಾಡಬೇಕು, ಮೀಡಿಯಾ ಟ್ರಯಲ್ ಅನ್ನ ಇದು ಸ್ಟಾಪ್ ಮಾಡಿಸಬೇಕು ಅನ್ನೋದು ನಮ್ಮ ಆಗ್ರಹ. ಹೈಕೋರ್ಟ್ ಮೂಲಕ ಎಸ್ ಐ ಟಿ ತನಿಖೆಯನ್ನ ಮಾನಿಟರಿಂಗ್ ಮಾಡೋದು, ಜುಡಿಷಿಯಲ್ಲಿ ಇದನ್ನ ತಗೊಂಡು ಹೋಗಿ ಆಗ ಒಬ್ಬೊಬ್ಬ ಯೂಟ್ಯೂಬರ್ ಒಂದೊಂದು ಹೇಳಿಕೆ ಕೊಡುವಂಥದ್ದು. ಈಗ ಯೂಟ್ಯೂಬರ್ ಮೇಲೆ ನಾವು ಕಾನೂನು ಪ್ರಕಾರವಾಗಿ ಯಾವುದೇ ಒಂದು ದೂರನ್ನ ದಾಖಲಿಸಿದಾಗ ಒಬ್ಬ ವ್ಯಕ್ತಿಯ ಫಂಡಮೆಂಟಲ್ ರೈಟ್ಸ್ ಅಂತ ಬರುತ್ತೆ, ನನ್ನ ಅಭಿವ್ಯಕ್ತಿ ಸ್ವಾತಂತ್ರ್ಯ ನಾನು ಹೇಳಿದ್ದೀನಿ ಅಂತ ಹೇಳ್ತಾರೆ. ಹಾಗಾಗಿ ಅದು ಅದಾಗುವ ಅದು ಸಂಪೂರ್ಣ ಒಂದು ಜಟಾಪಟಿ ಆಗ್ತದೆ. ನಿನ್ನೆ ಅಷ್ಟೇ ಧರ್ಮಸ್ಥಳದಲ್ಲಿ ಸ್ಥಳೀಯರು ಯೂಟ್ಯೂಬರ್ಗಳ ಮೇಲೆ ದಾಳಿಯನ್ನು ಮಾಡಿರುವಂಥದ್ದು, ಅದಕ್ಕೆ ಪ್ರತಿಕ್ರಿಯೆಯಾಗಿ ಅಧಿಕೃತವಾಗಿ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ಸದಸ್ಯರ ಮೇಲೆ ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು ತಂಡದವರು ದಾಳಿ ಮಾಡಿರುವಂಥದ್ದು, ಎಫ್ I R ಆಗಿದೆ ಇವತ್ತು. ಈ ಎಲ್ಲ ಚಟುವಟಿಕೆಗಳಿಗೆ, ಈ ಎಲ್ಲ ಬೆಳವಣಿಗೆಗಳಿಗೆ ಕಾರಣ ಅನಧಿಕೃತವಾಗಿ ಯೂಟ್ಯೂಬ್ನಲ್ಲಿ ಇವರು ತಮಗೆ ತೋಚಿದ ಸುದ್ದಿ ಪ್ರಸಾರ ಮಾಡೋದು. ಹಾಗಾಗಿ ನಾವು ಇದನ್ನ ನಮ್ಮ ವಕೀಲರ ಮೂಲಕ, ಹೈಕೋರ್ಟ್ ಮೂಲಕ ಇದನ್ನ ಮಾನಿಟರ್ ಮಾಡಲಿಕ್ಕೆ, ಮೀಡಿಯಾ ಟ್ರಯಲ್ನ ಸ್ಟಾಪ್ ಮಾಡಿಸ್ಲಿಕ್ಕೆ ಆಗ್ರಹ ಮಾಡ್ತೇವೆ. Thank you.
ಸಮಿತಿಯಲ್ಲಿ ಲೋಕಲ್ ಲೋಕಲ್ ಅವರು ಇದ್ದಾರಾ?
ಇದು ರಾಜ್ಯಾದ್ಯಂತ ಇನ್ನಷ್ಟು ಬಿಲ್ಡ್ ಆಗ್ಬೇಕಾಗಿರುವಂತಂದ್ರೆ ಸಮಿತಿ ಇದೊಂದು ಫುಲ್ ಫ್ಲೆಡ್ಜ್ ಆಗಿ ಫಾರ್ಮ್ ಆಗಿಲ್ಲ. ಈಗ ಅಧಿಕೃತವಾಗಿ ಒಂದು ಕೋರ್ ಟೀಮ್ ನಾವು ಮಾಡ್ಕೊಂಡಿದ್ದೇವೆ. ಇದೆಲ್ಲ ಎಲ್ಲ ಇದ್ದಾರೆ ಲೋಕಲ್ಸ್ ಅವರು ಒಂದು ಐವತ್ತು ಜನ ಮಿನಿಮಮ್, ಈಗ ಐವತ್ತು ಜನ ಲೋಕಲ್ಸ್ belthangady dharmasthala ಭಾಗದವರೇ ಇದ್ದಾರೆ ಇದರಲ್ಲಿ.
ಕೋರ್ ಟೀಮಲ್ಲಿ ಲೋಕಲ್ಸ್ ಇದ್ದಾರಾ?
ಕುಕ್ಕರ್ ಬಾಂಬ್ ಸ್ಫೋಟಕ್ಕೆ ಸಂಬಂಧಪಟ್ಟಂಗೆ ಏನೋ ನಡೆದಿತ್ತು ಷಡ್ಯಂತ್ರ ಅಂತ ಹೇಳಿ.
ಆಗಿದೆ ಏನು, ಯಾವಾಗ ಬೆಳಕಿಗೆ?
ಮೀಡಿಯಾಗಳಲ್ಲಿ ವರದಿಯಾಗಿತ್ತು, ಎನ್ ಐ ಎ ತನಿಖೆ ಏನು ರಿಪೋರ್ಟ್, dharmasthala ದಲ್ಲಿ ಬ್ಲಾಸ್ಟ್ ಮಾಡಬೇಕು ಅಂತ ಹೇಳಿ ಆ ಭಯೋತ್ಪಾದಕ ಯೋಚನೆ ಮಾಡಿದ್ದ ಎನ್ನುವಂಥದ್ದು. ಹಾಗಾಗಿ ಇದು ಎನ್ ಐ ಎ ತನಿಖೆಗೆ ಸೂಕ್ತವಾದಂಥ ಪ್ರಕರಣ ಅಂತ ನಮ್ಗೆ ಅನ್ಸುತ್ತೆ. ಯಾಕಂದ್ರೆ ಇದು ಹಂಡ್ರೆಡ್ ಪರ್ಸೆಂಟ್ ಇದರ ಹಿಂದೆ ದೊಡ್ಡ ಪ್ರೊಪಗೆಂಡ ಆಗಿದೆ. ನೋಡಿ, ಒಂದು ದೂರುದಾರ ಒಬ್ಬ ಮುಸುಕುದಾರಿ ವ್ಯಕ್ತಿ ಅನಾಮಿಕ ಬಂದು ಕಂಪ್ಲೇಂಟ್ ಕೊಡ್ತಾನೆ, ಅದ್ರ ಜೊತೆ ಇವರೆಲ್ಲ ಮೀಡಿಯಾದಲ್ಲಿ ಸ್ಟೇಟ್ಮೆಂಟ್ ಕೊಡ್ತಾರೆ. ಈ ಹನ್ನೆರಡು ವರ್ಷಗಳ ಕಾಲ ಇವರ ಜೊತೆಯೇ ಹೋರಾಟದಲ್ಲಿದ್ದಂಥ ವ್ಯಕ್ತಿ ನಾನು ನೋಡಿದ್ದೇನೆ ಅಂತ ಹೇಳಿ ಇನ್ನೊಂದು ಕಂಪ್ಲೇಂಟ್ ಕೊಡ್ತಾನೆ ಎಸ್ ಐ ಟಿಗೆ. ಆಮೇಲೆ ನಿನ್ನೆ ಅಷ್ಟೇ ಎರಡು ಮೂರು ಜನ ಸಾಕ್ಷಿದಾರರು ಅವನು ಕನ್ಫೆಷನ್ ಸ್ಟೇಟ್ಮೆಂಟ್ ಅಲ್ಲಿ ಕೊಟ್ಟಿರೋ ನಾನು ಒಬ್ಬನೇ ತಗೊಂಡೋಗಿ ಹೆಣ ಹೂತಾಕಿದ್ದೀನಿ ಅಂತ ಹೇಳಿ, ಇಲ್ಲ ಅವನು ಹೂತಾಕೋದು ನಾವು ನೋಡಿದೀವಿ ಅಂತೇಳಿ ಸಾಕ್ಷಿದಾರರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಇದಕ್ಕಾಗಿ ಇದರ ಹಿಂದೆ ಇರುವಂತ ಎಲ್ಲ ತಂಡವನ್ನ ಕೂಡ ಏನು ಈಗ ಮೀಡಿಯಾದಲ್ಲಿ ಹೇಳ್ತಾ ಇರುವ ಗಿರೀಶ್ ಮಟ್ಟಣ್ಣನವರು ಮತ್ತೆ ಮಹೇಶ್ ಶೆಟ್ಟಿ ತಿಮರೋಡಿ, ಎಂ ಡಿ ಸ ಮೊಹಮ್ಮದ್ ಸಮೀರ್, ಇವರೆಲ್ಲರನ್ನೂ ಕೂಡ ಇದರಲ್ಲಿ ತನಿಖೆಗೆ ಒಳಪಡಿಸಬೇಕು. ನಮ್ದು ಆಗ್ರಹ ಇರೋದು ಹಾಗೆ.
ನಿನ್ನೆ ನೀವು ಪ್ರತಿಭಟನೆ ಮಾಡಿದ್ರಲ್ಲ, ಅಲ್ಲಿ ಎಸ್ ಪಿ ಅವರೆಲ್ಲ ಬಂದು ಮಾತುಕತೆ ನಡೀತು ಅಂತ ಹೇಳಿದ್ರೆ, ಆಮೇಲೆ ನಾವು ನಿಲ್ಲಿಸಿದ್ದೇವೆ ಅಂತ. ಅದು ಇನ್ನು ಮುಂದೆ ಹೇಗೆ ಅಥವಾ ಯಾವ ಮಾತುಕತೆ ಆಗಿತ್ತು, ಅವ್ರು ಏನು ಭರವಸೆ ಕೊಟ್ಟಿದ್ರು ನಿಮ್ಗೆ?
ಸರ್, ಪ್ರತಿ ಪ್ರತಿಭಟನೆಯಲ್ಲಿ ನಾವು ಇರಲಿಲ್ಲ. ನಿನ್ನೆ ಪ್ರತಿಭಟನೆ ಸ್ಥಳೀಯರು dharmasthala ದ ಗ್ರಾಮಸ್ಥರು ಮಾಡಿರುವಂಥದ್ದು. ಅದಕ್ಕೆ ಪ್ರತಿಯಾಗಿ ಹೋರಾಟ ನಿನ್ನೆ ಎಸ್ ಪಿ ಅವರು ಬಂದು ಅವರೇನು ಯೂಟ್ಯೂಬರ್ ಮೇಲೆ ಗ್ರಾಮಸ್ಥರು ಯೂಟ್ಯೂಬರ್ ನಡುವೆ ಹೊಯ್ಕೈ ಆಗಿದೆ, ಅವರು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿದ್ರು, ಅವ್ರ ಮೇಲೆ ಮಾರಣಾಂತಿಕ ಹಲ್ಲೆ ಆಗಿದೆ ಅನ್ನೋ ರೀತಿಯಲ್ಲಿ ಆರೋಪಗಳನ್ನ ಅವ್ರು ಹೇಳಿದ್ರು. ಹಾಗಾಗಿ ಖುದ್ದು ಪೊಲೀಸ್ ವರಿಷ್ಠಾಧಿಕಾರಿಗಳ ಸ್ಥಳಕ್ಕೆ ಬಂದು ವೈದ್ಯಾಧಿಕಾರಿಗಳಿಂದ ಮಾಹಿತಿಯನ್ನು ಪಡೆದು ಮೀಡಿಯಾದವರಿಗೆ ಅನೌನ್ಸ್ ಮಾಡಿದ್ದಾರೆ. ಆ ಥರದ್ದು ಏನೂ ಆಗಲಿಲ್ಲ, ಆ ಥರ ಏನು ಗಾಯ ಗಾಯ ಗಾಯಗಳೇನೂ ಆಗಲಿಲ್ಲ, ಸಾಮಾನ್ಯ ಅದು ಅಂತೇಳಿ ಹೇಳಿದ್ದಾರೆ. ಅದು dharmasthala ದ ಗ್ರಾಮಸ್ಥರು ನಿನ್ನೆ ಪೊಲೀಸ್ ಠಾಣೆಯ ಮುಂದೆ ಸತ್ಯಾಗ್ರಹವನ್ನ ಮಾಡಿರುವಂಥದ್ದು. ಯಾಕಂದ್ರೆ ನೀವು ಗಮನಿಸಿರ್ಬೋದು, dharmasthala ದಲ್ಲಿ ಸಾಮೂ ಸಾಮೂಹಿಕ ವಿವಾಹ ಆದವರ ಜೊತೆಗೆ ಮೊದಲ ರಾತ್ರಿನ dharmasthala ದ ಆಡಳಿತಕ್ಕೆ ಸಂಬಂಧಪಟ್ಟವರು ಕಳೀತಾರೆ ಎನ್ನುವಂಥ ಆರೋಪವನ್ನ ಮಹೇಶ್ ಗಿರೀಶ್ ಮಟ್ಟಣ್ಣನವರು ಮಾಡಿದ್ದಾರೆ. ಗಿರೀಶ್ ಮಟ್ಟಣ್ಣನವರು ಕೂಡ ಸಾಮೂಹಿಕ ವಿವಾಹದಲ್ಲಿ ಅಲ್ಲಿ ಮದುವೆ ಆದವರು. ಇವರ ಅನುಭವವನ್ನೇ ಇವರು ಹೇಳ್ತಾ ಇದ್ದಾರೆ ಅನ್ನೋದನ್ನು ಕೂಡ ಅವ್ರು ಹೇಳಬೇಕು. ಈ ರೀತಿ ಒಂದು ಧಾರ್ಮಿಕ ಮನೋಭಾವನೆಗೆ ನೋವುಂಟು ಮಾಡುವಂಥದ್ದು. ಇವತ್ತು ಹಿಂದಿನ ದಿನಗಳಲ್ಲಿ ಒಂದು ತಾಳಿಯನ್ನ ಖರೀದಿ ಮಾಡ್ಲಿಕ್ಕೂ ಕಷ್ಟ ಇರುವಂತ ಕಾಲ, ಅಥವಾ ಒಂದು ಮದುಮಗನಿಗೆ ಒಂದು ಮದುವೆಯನ್ನು ಆಗ್ಲಿಕ್ಕೂ ಒಂದು ಜಾಗ ಇಲ್ಲ, ಒಂದು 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 ಗೌರವದಲ್ಲಿ ಮದುವೆ ಆಗ್ಲಿಕ್ಕಿಲ್ಲ. ಆ ಸಂದರ್ಭದಲ್ಲಿ ಸಾಮೂಹಿಕ ವಿವಾಹಗಳನ್ನ ಏರ್ಪಡಿಸಿ ಒಂದು ಸಮಾಜಕ್ಕೆ ವರದಕ್ಷಿಣೆ ರಹಿತವಾದಂಥ ವಿವಾಹದ ಬಗ್ಗೆ ಮಾದರಿಯ ನಡವಳಿಯನ್ನು ಹಾಕಿಕೊಟ್ಟವರು ಪೂಜ್ಯ dharmasthala ದ ಧರ್ಮಾಧಿಕಾರಿಗಳು. ಅಂತಹ ಸಾಮೂಹಿಕ ವಿವಾಹದ ವಿವಾಹದ ಬಗ್ಗೆ ಇವರು ಗುರುತರವಾದಂಥ ಆರೋಪವನ್ನು ಮಾಡ್ತಾರೆ, ಅಪವಾದವನ್ನು ಮಾಡ್ತಾರೆ ಅಂತ ಹೇಳಿದ್ರೆ ಇದು ಕೂಡ ನಮ್ಮ ಧಾರ್ಮಿಕ ಭಾವನೆಗೆ ಧಕ್ಕೆ ತರುವುದು ವಿಚಾರ ಅಲ್ವಾ? ನಮ್ಮ ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿ ನೇರವಾಗಿ ಆರೋಪ ಮಾಡ್ತದೆ, ಸೌಜನ್ಯ ಎನ್ನುವಂಥ ಹೆಣ್ಣು ಮಗುವಿಗೆ ನ್ಯಾಯ ಸಿಗದ ಹಾಗೆ ಇವರು ಮಾಡಿ ನಮ್ಮ dharmasthala ವನ್ನ ಟಾರ್ಗೆಟ್ dharmasthala ವನ್ನಾಗಿ ಇವರು ಮಾಡ್ತಾ ಇದ್ದಾರೆ ಅಂತ ಹೇಳಿ ಸರ್.
ನಿಮ್ಮ dharmasthala ಸಂರಕ್ಷಣಾ ಸಮಿತಿ.
ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿ
ಹೌದು, ಅದು ಯಾವಾಗ ಶುರುವಾದದ್ದು?
ಅದು ಒಂದು ಕೆಲವೇ ದಿನಗಳ ಹಿಂದೆ ಕೆಲವೇ ದಿನಗಳ ಹಿಂದೆ ನಮ್ಮ ಇಡೀ ನಾಡಿನಾದ್ಯಂತ ಆಗ್ತಿರುವಂಥ ದೇವಸ್ಥಾನಗಳ ಮೇಲೆ, ಶ್ರದ್ಧಾ ಕೇಂದ್ರಗಳ ಮೇಲೆ ಆಗುವ ದಾಳಿಗಳನ್ನ ಖಂಡಿಸ್ಲಿಕ್ಕೆ ನಾವು ಈಗ ಇಲ್ಲಿ ಕುಳಿತವರೆಲ್ಲರೂ ಕೂಡ ಬೇರೆ ಬೇರೆ ಹಿಂದೂ ಸಂಘಟನೆಗಳಲ್ಲಿ ಬಹಳ ಸಕ್ರಿಯವಾಗಿ ಕೆಲಸ ಮಾಡಿದವರು, ಬೇರೆ ಬೇರೆ ಹಿಂದೂ ಸಂಘಟನೆಗಳಲ್ಲಿ ಅವರಿಗೆ ಜವಾಬ್ದಾರಿಗಳು ಕೂಡ ಇವೆ. ಹಾಗಾಗಿ ನಾವು ಯಾವುದೋ ಒಂದು ಸಂಘ ಪರಿವಾರದ ಅಡಿಯಲ್ಲಿ ಹೋಗೋದಾ ಇನ್ನೊಂದು ಅನ್ನೋದಕ್ಕಿಂತ ಇದಕ್ಕೊಂದು ಹೊಸ ವಿಂಗ್ ಅನ್ನು ನಾವು ಪ್ರಾರಂಭ ಮಾಡಿದ್ದೇವೆ. ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿ ಮುಂದೆ ಇಡೀ ರಾಜ್ಯಾದ್ಯಂತ ಈ ಶ್ರದ್ಧಾ ಕೇಂದ್ರಗಳ ಮೇಲೆ ಆಗುವ ದಾಳಿಯ ವಿರುದ್ಧವೇ ಕೆಲಸ ಮಾಡ್ತದೆ.
ಅಂದ್ರೆ ಎಸ್ ಐ ಟಿ ಎಲ್ಲ ಫಾರ್ಮ್ ಆದ್ಮೇಲೆ ನಿಮ್ಮ ಸಮಿತಿ ಕ್ರಮ?
ನಾವು ಹಿಂದೆ ಎಸ್ ಐ ಟಿ ಎಲ್ಲ ಫಾರ್ಮ್ ಆದ ಎಸ್ ಐ ಟಿಗೂ ಫಾರ್ಮ್ ಆಗೋದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ನಾವು ಮೊದಲು ನಾವು ಬೇರೆ ಬೇರೆ ಸಂಘ ಸಂಸ್ಥೆಯಲ್ಲಿರುವಂತ ಹಿಂದೂ ಧಾರ್ಮಿಕ ಮನೋಭಾವನೆಗೆ ಧಕ್ಕೆಯಾದಾಗಲೆಲ್ಲ ಧ್ವನಿ ಎತ್ತಿದಂಥ ಮನಸ್ಸುಗಳೇ ಸಂಘಟಿತವಾಗಿ ಇನ್ನು ನಾವು ಸಂಘಟಿತ ರೂಪದಲ್ಲಿ ಉತ್ತರ ಕೊಡದೇ ಇದ್ರೆ ನಮ್ಮ ಕ್ಷೇತ್ರದ ಮೇಲೆ ಘನಘೋರವಾಗಿ ದಾಳಿಯನ್ನ ಮಾಡ್ತಾರೆ ಎನ್ನುವುದನ್ನು ಮನಗಂಡು ನಾವು ಇದನ್ನ ಕಟ್ಕೊಂಡಿದ್ದೇವೆ.
ಇನ್ನು ಮುಂದೆ ಯಾವುದೇ ಪುಣ್ಯಕ್ಷೇತ್ರಕ್ಕೆ ಏನೇ ಪ್ರಾಬ್ಲಮ್ ಆದ್ರೂ ನೀವು ಇಲ್ಲಿ
ಉದಾಹರಣೆಗೆ ಒಂದು ಯಾವುದೋ ಒಂದು ಚರ್ಚ್, ಯಾವುದೋ ಒಂದು ಬೌದ್ಧ ಆಲಯ, ಈ ಸನಾತನ ಧರ್ಮ ಪರಂಪರೆಗಳ ಮೇಲೆ ಎಲ್ಲೆಲ್ಲಿ ದಾಳಿ ಆಗ್ತದೆ ಅಲ್ಲಲ್ಲಿ ನಾವು ಧ್ವನಿ ಏರಿಸ್ತೇವೆ. ನೀವು ಪುಣ್ಯಕ್ಷೇತ್ರ ಅಂತೇಳಿ ಯಾವುದನ್ನೆಲ್ಲ ಪರಿಗಣಿಸ್ತೀರಿ ಅದೆಲ್ಲದರ ಮೇಲೆ ದಾಳಿ ಆದಾಗ ನಾವು ಅದರ ವಿರುದ್ಧ ನಿಲ್ತೇವೆ ಅಂತ.
ಇದಕ್ಕೆ ಒಂದು ಧರ್ಮ ಅಂತ ಇಲ್ಲ.
ಇದು ಸನಾತನ ಧರ್ಮ. ಸನಾತನ ಧರ್ಮದ ಯಾವುದು ಸನಾತನ ಧರ್ಮದ ಅಡಿಯಲ್ಲಿ ಬರ್ತದೆ ಅದರೆಲ್ಲದರ ಪರವಾಗಿ ನಾವು ನಿಲ್ತೇವೆ ಅಂತ.